ನಮಸ್ಕಾರ ಮಹಾಜನಗಳೇ, ಎಲ್ಲರಿಗೂ ದೇವರಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ವಿಶೇಷ ಹಬ್ಬದ ದಿನವಾದ್ದರಿಂದ ಭಕ್ತ ಸಾಗರವೇ ಈ ದೇವಾಲಯಕ್ಕೆ ಹರಿದು ಬಂದಿದೆ. ಈ ದೇವಾಲಯವು ಬೆಂಗಳೂರಿನಲ್ಲಿದೆ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ. ಈ ದೇವಾಲಯಕ್ಕೆ ಮತ್ತೊಂದು ಹೆಸರಿದೆ, ಅದುವೇ ಆನಂದ ಮುರುಗನ್. ಅಂದರೆ ಈ ಸ್ವಾಮಿಯ ಮುಖವು ಯಾವಾಗಲೂ ನಗುಮುಖದಿಂದ ಕೂಡಿರುತ್ತದೆ. ವಿಗ್ರಹವನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ನೀವು ಸ್ವಾಮಿಯ ನಗುಮುಖವನ್ನು ನೋಡಬಹುದು. ಇಲ್ಲಿ ನೋಡಬಹುದು, ಭಕ್ತ ಸಾಗರವೇ ಹರಿದು ಬಂದಿದೆ. ಏಕೆಂದರೆ ಇಂದು ವಿಶೇಷ ಪೂಜೆ ಮತ್ತು ಬೆಳ್ಳಿ ರಥೋತ್ಸವ ನಡೆಯುತ್ತಿದೆ. ಭಕ್ತರು ಯಾರು ತಮ್ಮ ಹರಕೆಯನ್ನು ಹೊತ್ತುಕೊಂಡಿರುತ್ತಾರೋ ಅವರು ಬೆಳ್ಳಿ ರಥವನ್ನು ಇಲ್ಲಿ ಮೆರವಣಿಗೆಯನ್ನು ಮಾಡಿಸುತ್ತಾರೆ ಬೆಳ್ಳಿ ರಥದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ. ಮತ್ತು ಈ ದೇವಾಲಯದ ಹಿನ್ನೆಲೆಯನ್ನು ಹೇಳಬೇಕೆಂದರೆ, ಈ ದೇವಾಲಯವನ್ನು ಮೈಸೂರು ರಾಜರು ನಿರ್ಮಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಆಗಿನ ಕಾಲದ ಮೈಸೂರು ರಾಜರು ಚಿಕ್ಕಪ್ಪನ ಕಣ್ಣಿನ ಸಮಸ್ಯೆಗೆಂದು ಈ ಜಾಗಕ್ಕೆ ಬಂದಾಗ ಆ ದೇವಾಲಯದಲ್ಲಿ ರಾಜರು ತಮ್ಮ ಚಿಕ್ಕಪ್ಪನ ಕಣ್ಣಿನ ಸಮಸ್ಯೆ ಪರಿಹಾರವಾದರೆ ಈ ಜಾಗದಲ್ಲಿ ದೇವಾಲಯ ನಿರ್ಮಿಸುತ್ತೇನೆ ಎಂದು ಈ ಹರಕೆ ಕಟ್ಟಿಕೊಂಡು ಮೈಸೂರು ತಲುಪುವಷ್ಟರಲ್ಲಿ ಅವರ ಚಿಕ್ಕಪ್ಪ ಸಂಪೂರ್ಣ ಗುಣಮುಖರಾಗುತ್ತಾರೆ. ಆದ ಕಾರಣ ದೇವರ ಕೃತಜ್ಞತೆ ಸಲ್ಲಿಸಲು ಈ ದೇವಾಲಯವನ್ನು ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಅಷ್ಟು ಪವರ್ಫುಲ್ ದೇವರು ಎಂದು ಇಲ್ಲಿನ ಎಲ್ಲ ಭಕ್ತರು ನಂಬುತ್ತಾರೆ. ಈ ದೇವಾಲಯದ ವಿಶೇಷವೇನೆಂದರೆ ಇಲ್ಲಿ ಚಂಡಿಕೇಶ್ವರಿ ಮತ್ತು ನಾಗರ ದೇವತೆಗಳಿವೆ, ಪ್ರತ್ಯೇಕ ದೇವಾಲಯಗಳಿವೆ ಹಾಗೂ ಓಂ ಶಕ್ತಿ ದೇವಾಲಯವೂ ಇದೆ. ಹಾಗೆಯೇ ಅರ್ಧನಾರೇಶ್ವರ, ದುರ್ಗೆ, ಸೂರ್ಯನಾರಾಯಣ, ಅಗಸ್ತ್ಯ ಮಹಾಮುನಿಗಳು, ನವಗ್ರಹ, ಕಾಲಭೈರವವನ್ನು ಪ್ರತಿಷ್ಠಾಪಿಸಿದ್ದಾರೆ. ದೇವಾಲಯದ ಸಮಯ ಬಂದು ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ನೋಡಿ ರಥೋತ್ಸವ ನಡೆಯುತ್ತದೆ. ಇಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಮಂಗಳಾರತಿ ನಡೆಯುತ್ತಿದೆ. ಇದುವೇ ನಾಗರ ದೇವತೆಗಳಿರುವ ಜಾಗ. ಇಲ್ಲಿಯೇ ಮಂಗಳಾರತಿ ಮಾಡುತ್ತಿದ್ದಾರೆ. ತೇರನ್ನು ಎಳೆದುಕೊಂಡು ಹೋಗುವಾಗ ಎಲ್ಲ ದೇವರ ಮುಂದೆ ನಿಲ್ಲಿಸಿ ಆರತಿ ಮಾಡಿಕೊಂಡು ಮತ್ತೆ ತೇರನ್ನು ಮುಂದುವರಿಸುತ್ತಾರೆ.
ಈ ದೇವಾಲಯ ಇರುವುದು ಬೆಂಗಳೂರಿನ old Madras Halasuru Halasuru metro station ಪಕ್ಕದಲ್ಲೇ ಇದೆ ಈ ದೇವಾಲಯ. ತುಂಬ ಪುರಾತನವಾದ ದೇವಾಲಯ. ಶ್ರೀ ಬಾಲ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಪಡೆದುಕೊಳ್ಳಬಹುದು. ವಿಶೇಷ ದಿನವಾದ ಇಂದು ಭಕ್ತರಿಗೆ ಪ್ರಸಾದ ವಿನಿಯೋಗ ಕೂಡ ನಡೆಯುತ್ತಿದೆ. ಭಕ್ತರೇ ಇಲ್ಲಿ ಬಂದು ಅವರೇ ಸಂಪೂರ್ಣ ಇಚ್ಛೆಯಿಂದ ಎಲ್ಲರಿಗೂ ಪ್ರಸಾದ ವಿನಿಯೋಗ ಮಾಡುತ್ತಿದ್ದಾರೆ.